ಕಾಡಾನೆಯೊಂದರ ದಾಳಿಯಿಂದಾಗಿ ತಮ್ಮ ಜಮೀನಿನಲ್ಲಿ ಕೃಷಿ ಚಟುವಟಿಕೆ ನಡೆಸಲು ತುಂಬಾ ತೊಂದರೆಯಾಗುತ್ತಿದೆ ಅಂತ ಹನೂರು ತಾಲೂಕಿನ ರೈತರು ಅವಲತ್ತುಕೊಂಡಿದ್ದಾರೆ. ಸದ್ಯ ಈ ಸಂಬಂಧ ರಾಜ್ಯ ರೈತ ಸಂಘದ ನೇತೃತ್ವದಲ್ಲಿ ಶಾಸಕ ಎಂಆರ್ ಮಂಜುನಾಥ್ ಮನವಿ ಸಲ್ಲಿಸಿರೋ ರೈತರು ಆದಷ್ಟು ಶೀಘ್ರವಾಗಿ ಈ ಕಾಡಾನೆಯನ್ನು ಸೆರೆ ಹಿಡಿಯಲು ಅರಣ್ಯ ಇಲಾಖೆಗೆ ಸೂಚನೆ ನೀಡುವಂತೆ ಒತ್ತಾಯಿಸಿದ್ದಾರೆ. ಅಂದಹಾಗೆ ಮೊನ್ನೆಯಷ್ಟೇ ಇದೇ ತಾಲೂಕಿನ ಗಂಗನದೊಡ್ಡಿ ಗ್ರಾಮದ ನಟರಾಜು ಎಂಬ ರೈತನ ಮೇಲೆ ಒಂಟಿ ಸಲಗ ದಾಳಿ ಮಾಡಿತ್ತು. ಇದಲ್ಲದೆ ಇದೇ ಒಂಟಿ ಸಲಗ ಇದೀಗ ಹಲವು ಜಮೀನುಗಳಿಗೆ ದಾಗುಂಡಿ ಇಟ್ಟು ಬೆಳೆ ನಾಶ ಮಾಡುತ್ತಿದೆ ಅಂತೆ. ಹೀಗಾಗಿ ರೈತರು ಆತಂಕಗೊಂಡು ಆನೆಯನ್ನು ಸೆರೆ ಹಿಡಿದು ಬೇರೆ ಕಡೆಗೆ ಸ್ಥಳಾಂತರಿಸಬೇಕು. ಜೊತೆಗೆ ಉಡುತೊರೆ ಹಳ್ಳದ ಡ್ಯಾಂನಿಂದ ದಿನ್ನಳ್ಳಿ ಮುಖ್ಯ ರಸ್ತೆವರೆಗೆ ಶೀಘ್ರದಲ್ಲಿ ರೈಲ್ವೆ ಕಂಬಿಗಳಿಂದ ಬ್ಯಾರಿಕೇಡ್ ನಿರ್ಮಿಸಿಕೊಡಬೇಕು ಅಂತ ಆಗ್ರಹಿಸಿದ್ದಾರೆ.
ಒಂದ್ಸರಿ ಇದಾಗಿರೋದ್ರಿಂದ ಇನ್ನಷ್ಟು ಒತ್ತಾಯ ಮಾಡ್ತೀನಿ. ನಾಳೆ ಖುದ್ದಾಗಿ ಹೋಗಿ ಭೇಟಿ ಮಾಡ್ತೀನಿ. ಬರೀ ಹಂಗೆ ಫೋನಲ್ಲಿ ಮಾತಾಡೋದು ಆಗಲ್ಲ ಅಂತ ನಿನ್ನೆ ಸಿಗ್ಲಿಲ್ಲ.
ಭಾಳ ಡೈಲಿ ತೊಂದರೆ, ಭಾಳ.